ರೈತರು ಶಕ್ತಿ ಇಲ್ಲದೆ ಇರೋರು, ನೀನು ಆ ಥರ ಮಾಡಕ್ ಬಂದ್ರೆ ನಮ್ಗೆ ಆ ಶಕ್ತಿ ಇಲ್ಲ, ನಿನ್ ನಿನ್ನಷ್ಟು ಶಕ್ತಿ ನಮ್ಮಲ್ಲಿ ಇಲ್ಲ. ಅದರಿಂದ ಏನಿವತ್ತು ಬಿಜೆಪಿ ಅಭ್ಯರ್ಥಿ ಇಲ್ಲಿ ಆಗಿದ್ದಾರೆ, ಅವರು ನಮಗೆ ಆಗು ಬರುವಂತ ವ್ಯಕ್ತಿ ಅಲ್ಲ. ಅದರಿಂದ ನಿಮ್ಮ ಗ್ರಾಮಸ್ಥರು ಎಲ್ಲರೂ ನೀವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಕುಮಾರಣ್ಣನಿಗೆ ಓಟಾಕಿ ಅವರನ್ನ ಗೆಲ್ಲಿಸಿ ಅವರು ನಿಮ್ಮ ಸೇವೆ ಮಾಡೋದಕ್ಕೆ. ಇವಾಗ ನೀವು ಬಂದು ಏನಂತ ಹೇಳ್ತೀರಾ? ಏನ್ ಮಾಡೋದು ನೀವು? ಅವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ. ಹಂಗೂ ಏನಾದ್ರೂ ಮಾಡೋಕ್ಕಾಗಿದ್ರೆ ವರ್ತೂರ್ ಪ್ರಕಾಶ್ ಅವರು ಹತ್ತು ವರ್ಷ ಎಮ್ ಎಲ್ ಎ ಇದ್ರು, ಮಂತ್ರಿನೂ ಇದ್ರು ಒಂದು ಹತ್ತು ತಿಂಗಳು ಹದಿನೈದು ತಿಂಗಳು, ಆವಾಗನ ಮಾಡ್ಬೇಕಾಗಿತ್ತು. ಇಲ್ಲ ಈತನೇ ಇವಾಗ ಕ್ಯಾಂಡಿಡೇಟ್ ಆಗಿರುವಂತವನು ಆತ್ನಾದ್ರೂ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿರುವಾಗ ಇದನ್ನ ಮಾಡಬಾರ್ದಾ? ಯಾಕೆ ಮಾಡಬಾರ್ದು? ಕೆಂಪು ಇರುವೆಗಳನ್ನ ತಗೊಂಡ್ ಬಂದು ಮೈ ಮೇಲೆ ಬಿಟ್ಕೊಂಡಂಗೆ ಇದು ಅರ್ಥ ಮಾಡ್ಕೊಳ್ರಿ. ಕೆಂಪು ಇರುವೆಗಳನ್ನ ಈ ತೆಲುಗು ಅಂತಾರೆ ಗಂಡ್ರಶಿಂಬలు ఉంటాయి అంటారు. ಈ చామండ్లు ఆడ ఉంటాయి. ఆ గండ్రశింబులు ఎత్తుకొచ్చి నిందిస్తున్నట్లేదు ಅಂತ ಹುಷಾరుగా ఉండాలి. ఇంకోటి ಇನ್ನೊಂದು ಇವ್ರ ಬಗ್ಗೆ ಹೇಳ್ಬೇಕು ಹೇಳ್ಬೇಕಂದ್ರೆ, ಇವಾಗ ಬಿಜೆಪಿಯಿಂದ ಅವ್ರು ನಿಂತಿದ್ದಾರೆ. ನಾನೊಂದು ಕತೆ ಹೇಳ್ತೇನೆ ನಿಮ್ಗೆ ಚಿಕ್ಕದಾಗಿ ಗ್ರಾಮಸ್ಥರಿಗೆ. ಆಕಾಶಕ್ಕೆ ನಕ್ಷತ್ರ ಬಲು ಚಂದ. ನಕ್ಷತ್ರ ನಿಮ್ಗೆ ಎಷ್ಟು ಚೆನ್ನಾಗಿರುತ್ತೆ ಫುಲ್ಲಾಗಿ ನಕ್ಷತ್ರ ಬಂದ್ರೆ ಆಕಾಶಕ್ಕೆ ನಕ್ಷತ್ರ ಚಂದ, ಭೂಮಿಗೆ ಹಸಿರು ಹಸಿರು. ಇವಾಗ ಮಳೆ ಬಂದಿದ್ದಕ್ಕೆ ಹೆಂಗ್ ಹಸಿರಾಗಿ ಕಾಣಿಸ್ತಾ ಇದೆ. ಭೂಮಿಗೆ ಹಸಿರು ಚಂದ, ನವಿಲಿಗೆ ನಾಟ್ಯ ಚಂದ, ನವಿಲಿಗೆ ನಾಟ್ಯ ಚಂದ, ತಾವ್ರೆ ಹೂವಕ್ಕೆ ಕುಂಟೆಯಲ್ಲಿದ್ರೆ ಚಂದ, ಭತ್ತದ ತೆನೆಗೆ ಗದ್ದೆಯಲ್ಲಿದ್ರೆ ಚಂದ. ಅವೆಲ್ಲ ಆಚೆ ಬರಬಾರ್ದು. ಆಚೆ ಬರೋದಕ್ಕೆ ಬೀಳಬಾರ್ದು ನಾವು. ಅದೇ ನೀವು ಕೈಯಿಂದ ತಗೊಳ್ಳಿ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ಈ ಕೈ. ಈ ದೇಶದ ಮೊದಲನೇ ಪ್ರಧಾನಿ ಈ ಕೈ ಪಾರ್ಟಿ. ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು, ಈ ದೇಶಕ್ಕೆ ನಮಗೆ ಕಾರ್ ತಂದಿದ್ದು, ಟಿವಿ ತಂದಿದ್ದು, ಫೋನ್ ತಂದಿದ್ದು, H L, B H L, H M T, airport, ನಿಮಗೆ ಈ ರೋಡ್ಗಳು ಮಾಡಿದ್ದು, ಊರುಗಳನ್ನ ಡೆವಲಪ್ ಮಾಡಿದ್ದು, ಆಮೇಲೆ ಓಲ್ಡ್ ಏಜ್ ಪೆನ್ಷನ್ ಕೊಟ್ಟಿದ್ದು, ಬಡವರಿಗೆ ಮನೆಗಳು ಕೊಟ್ಟಿದ್ದು. ಅವಾಗೆಲ್ಲ ಇಂದ್ರ ಮಿಂಡ್ಲು ಅಂತ ಹೇಳ್ತಾ ಇದ್ರು. ಬಡವರಿಗೆ ಮನೆಗಳು ಕೊಟ್ಟಿದ್ದರಿಂದ ಹಿಡ್ಕೊಂಡು ರೋಡ್ಗಳು ಮಾಡಿದ್ದು, ಡ್ರೈನೇಜಸ್ ಮಾಡಿದ್ದು, ಊರಿಗೆ ಕರೆಂಟ್ ತಂದು ಕೊಟ್ಟಿದ್ದು, ಊರುಗಳಿಗೆ ಕರೆಂಟ್ ತಂದು ಕೊಟ್ಟಿದ್ದು, ಊರುಗಳಿಗೆ ಪೋಲ್ಸ್ ಹಾಕಿದ್ದು, ಊರಲ್ಲಿ ಡ್ರೈನೇಜ್ ಮಾಡಿದ್ದು, ಊರಲ್ಲಿ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಕಟ್ಟಿದ್ದು, ಊರುಗಳಲ್ಲಿ ಸಮುದಾಯ ಭವನಗಳು ಕಟ್ಟಿದ್ದು, ಅಂಬೇಡ್ಕರ್ ಭವನಗಳನ್ನು ಕಟ್ಟಿದ್ದು, ಎಲ್ಲ ಕಾಂಗ್ರೆಸ್ ಪಕ್ಷನೇ ಮಾಡಿದ್ದು. ಕಾಂಗ್ರೆಸ್ ಪಕ್ಷ ಇರ್ಬೇಕಂದ್ರೆ ಮಾಡಿದ್ದು. ಎರಡ್ ಸಾವಿರದ ಹದಿನಾಲ್ಕರಿಂದ ಬಿಜೆಪಿಯವರು ಬಂದು ಮೊದಲು ಊರುಗಳಲ್ಲಿ ಎಲೆಕ್ಷನ್ಗೆ ಹೋದ್ರೆ ಎಲೆ ಅಡಿಕೆನಲ್ಲಿ ಎಲೆಕ್ಷನ್ ಮುಗ್ದೋಗ್ತಾ ಇತ್ತು. ಕರೆಕ್ಟ್ ಇಲ್ವಣ್ಣ? ಎಲೆ ಅಡಿಕೆ ನೀವೆಲ್ಲ ದೊಡ್ಡವ್ರು ಗೊತ್ತಿರುತ್ತೆ, ಎಲೆ ಅಡಿಕೆ ಇಟ್ಬಿಟ್ಟು ಓಟ್ ಹಾಕ್ಬಿಟ್ಟು ಎಲೆ ಅಡಿಕೆ ಹಾಕೊಂಡು ಹೋಗ್ರಿ. ಇಲ್ಲ ಹಂಗ ಹೋದ್ರೆ ಒಂದು ಬೀಡಿ ಕಟ್ಟೊಂದು ಇಟ್ಟಿರೋರಲ್ಲಿ, ನನ್ ಜ್ಞಾಪಕ ನಮ್ಮೂರಲ್ಲಿ ಇಟ್ಟಿದ್ರು ಒಂದು ಬೀಡಿ ಕಟ್ಟೊಂದು ಇಟ್ಟಿದ್ರು. ಕುಡಿಯೋರು ಬೀಡಿ, ಅದು ಕೆಲವ್ರು ಯಾರು ಅಂದ್ರೆ ಒಂದು ಹತ್ತು ಪರ್ಸೆಂಟ್ ಬೀಡಿ ಕುಡಿಯೋರು, ಕೆಲವು ದೊಡ್ಡವ್ರು ಇರ್ತಾರಲ್ಲ, ಬೀಡಿನೂ ತಗೊಳ್ಳಲ್ಲ, ಹಂಗೆ ಹೋಗ್ಬಿಡ್ತಾ ಇದ್ರು. ಯಾಕೆ ದೊಡ್ಡವ್ರ ಮುಂದೆ ಯಾಕೆ ಉತ್ತರ ಹೇಳ್ದೆ ನಾನು, ಚಾಲೆಂಜ್ ಮಾಡಿದಕ್ಕೂ ಉತ್ತರ ಹೇಳ್ದೆ. ತಾಕತ್ತು ದಮ್ಮಿದ್ರೆ ಅಭಿವೃದ್ಧಿ ಮಾಡ್ಲಿದ್ರೆ ನೋಡಪ್ಪ, ನಾವು ರೈತರು, ಕೋಲಾರ ಜಿಲ್ಲೆಯವರು, ನಾವು ರೈತರು, ಇಂಡಸ್ಟ್ರಿಯಲಿಸ್ಟ್ ಅಲ್ಲ. ರೈತರು ಜಮೀನು ಕಳ್ಕೊಂಡಿದೀವಿ ನಾವು, ಇವಾಗ ಇಂಡಸ್ಟ್ರಿಯಲ್ಲಿ ಕೊಟ್ಟಿದ್ದೀವಿ. ಏನೋ ನಾವು ರೈತರು ಬಂದ್ಬಿಟ್ಟು ಏನೋ ಸಮಾಧಾನವಾಗಿ ಏನೋ ಊರುಗಳಲ್ಲಿ ನೆಮ್ಮದಿಯಾಗಿ ಶಾಂತಿಯಾಗಿ ಓಡಾಡ್ತಾ ಇದೀವಿ ನಾವು. ಅದೇ ಈ ತಾಕತ್ತು ದಮ್ಮು ಈ ರೈತರ ಮೇಲೆ ಮಾಡಬೇಡ, ಬೇರೆ ಎಲ್ಲಾದ್ರೂ ಮಾಡ್ಕೊ. ಕೋಲಾರ ಜಿಲ್ಲೆ ಬಿಟ್ಟು ಆಚೆ ಹೋಗ್ಬಿಟ್ಟು ತಾಕತ್ತು ದಮ್ಮು ಇದೆಲ್ಲ ಬಂದ್ಬಿಟ್ಟು ಬೇರೆ ಎಲ್ಲಿ ಮಾಡು, ನಮ್ಮ ಹತ್ರ ಇದೆಲ್ಲ ಮಾಡಬೇಡಪ್ಪ. ನಾವೆಲ್ಲ ರೈತರು, ಶಕ್ತಿ ಇಲ್ಲದೆ ಇರೋರು. ನೀನ್ ಆ ಥರ ಮಾಡಕ್ ಬಂದ್ರೆ ನಮ್ಗೆ ಆ ಶಕ್ತಿ ಇಲ್ಲ, ನಿನ್ ನಿನ್ನಷ್ಟು ಶಕ್ತಿ ನಮ್ಮಲ್ಲಿ ಇಲ್ಲ. ಆದ್ರಿಂದ ಏನಿವತ್ತು ಬಿಜೆಪಿ ಅಭ್ಯರ್ಥಿ ಇಲ್ಲಿ ಆಗಿದ್ದಾರೆ, ಅವರು ನಮಗೆ ಆಗು ಬರುವಂತ ವ್ಯಕ್ತಿ ಅಲ್ಲ. ಅದರಿಂದ ನಿಮ್ಮ ಗ್ರಾಮಸ್ಥರು ಎಲ್ಲರೂ ನೀವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಕುಮಾರಣ್ಣನಿಗೆ ಓಟಾಕಿ ಅವರನ್ನ ಗೆಲ್ಲಿಸಿ ಅವರು ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆಮೇಲೆ ಊರಲ್ಲಿ ಕೆಲವೊಂದು ಕಂಪ್ಲೇಂಟ್ಸ್ ಹೇಳಿದ್ರು ನನಗೆ, ಮೊನ್ನೆ ಬಂದಾಗ ಆಮೇಲೆ ಬಂದಾಗೆಲ್ಲ ಹೇಳಿದ್ರು, ಮಶಾಣಕ್ಕೆ ದಾರಿ, ಹೊಲಗಳಿಗೆ ದಾರಿ.